ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 5. ನೀವೇನಾರ ಮುಂಚಿನ 4 ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಆ 4 ವಿಡಿಯೋ ನೋಡ್ಬಿಟ್ಟು ಒಂದು ಭಾಗ 5 ನೋಡಿ ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಬರ್ರಿ ಒಳಗೆ. ತಡ್ರಮ್ಮ, ಚಾಪೆ ಕೊಡ್ತೀನಿ, ಕುತ್ಕೊಳ್ಳೋಣಂತೆ ಊಟಕ್ಕೆ.
ಚಾಪಿ ಬೇಡ ಗೀಪಿ ಬೇಡ, ಸುಮ್ ತಗೊಂಬರೋ ಊಟವ, ನಾವೇ ನೆಂಟ್ರ ನೆಲದೆಲ್ಲ ಕೂತ್ಕೊಂತೀವಿ.
ಅಯ್ಯೋ, ನೆಲದೆಲ್ಲ ಕುತ್ಕೊಂಡ್ಬಿಟ್ರಲ್ಲ ಅಜ್ಜಿ, ಇದಾರಜ್ಜಿ ಚಾಪೆ ಹಾಕ್ತೀನಿ.
ಅಯ್ಯೋ ಏನು ಬಾಡ್ ತರೋಗವ, ಏನ್ ಪರವಾಗಿಲ್ಲ, ತಗೊಂಬರೋ ಊಟವ, ಫಸ್ಟ್ ಹೊಟ್ಟಸ್ಬಿಟ್ಟೈತಿ.
ಸರಿ ಕಣ್ತಾತ, ತಗೊಂಬರ್ತೀನಿ. ತಗೊಳ್ಳೋರಜ್ಜಿ, ಊಟ ಮಾಡು. ಏನ್ ಬೇಕು ಕೇಳಿ ಹಾಕ್ಸ್ಕೊಳಜ್ಜಿ. ಹಾ, ಹೊಟ್ಟೆ ತುಂಬ ಊಟ ಮಾಡ್ರಿ.
ಸರಿ ಕಣವ, ಕೇಳ ಹಾಕ್ಸ್ಕೊಂತೀನಿ. ರಂಗಣ್ಣನ ಕರೆ, ಊಟ ಮಾಡ್ಲಿ. ಎಲ್ಲೋತು?
ಅಯ್ಯೋ, ಅವ್ರ ಬಗ್ಗೆ ಗೊತ್ತಲ್ಲ, ಒಂದ್ 90 ಟಾನಿಕ್ ಹಾಕೊಂಬತ್ತೀನಿ ಅಂತವ ಅವಾಗ ಹೋದರು. ಇನ್ನು ಬರ್ಲೇ ಇಲ್ಲ. ದೊಡ್ಡ ರಂಗಜ್ಜಿಗೂ ನಾಗಜ್ಜಿಗೂ ಊಟ ಕೊಡ್ತಾರೆ, ಒಂದ್ 90 ಎಸ್ಕೊಂಬತ್ತೀನಿ ಅಂತ ಹೋದರು, ಬರ್ಲೇ ಇಲ್ಲ. ನೀವು ಊಟ ಮಾಡ್ರಿ, ಅವ್ರು ಇವಾಗಲೇ ಎಲ್ಲಿ ಬರ್ತಾರೆ, ಅವಾಗ ಊಟ ಮಾಡ್ತಾರೆ. ಹೊಟ್ಟೆ ತುಂಬ ಊಟ ಮಾಡಿ, ನಾಚ್ಕೋಬೇಡಿ. ಏನ್ ಬೇಕು ಕೇಳಿ ಹಾಕ್ಸ್ಕೊಳ್ಳಿ, ಸರಿನಾ? ಪೀಸೆಲ್ಲ ಹಾಕ್ಸ್ಕೊಳ್ಳಿ ಇನ್ನೊಂದ್ ಸ್ವಲ್ಪ.
ಸರಿ ಕಣವ, ಹಾಕ್ಸ್ಕಂತೀನಿ, ನಾನ್ ಯಾಕೆ ನಾಚ್ಕಣಕವನ.
ಸಾರ್ ಹೆಂಗೈತ್ ನಾಗಜ್ಜ, ಹೆಂಗೈತಜ್ಜಿ?
ಅಬ್ಬಬ್ಬಬ್ಬಬ್ಬ, ಅಮೃತ ಅಮೃತ, ಏನ್ ಚೆನ್ನಾಗ್ ಮಾಡಿದ್ಯಮ್ಮ, ತುಂಬಾ ಚೆನ್ನಾಗೈತೆ ಸಾಂಬಾರು.
ಹ್ಞೂ ಕಣವ, ಸಾರು ಮಾತ್ರ ಸೂಪರ್ ಮಾಡಿದ್ಯಾ, ತುಂಬಾ ಚೆನ್ನಾಗೈತೆ ನಾಟಿ ಕೋಳಿ ಸಾರು.
ಏನ್ ಚೆನ್ನಾಗ್ ಮಾಡಿದ್ದೀನ ಏನ, ನಿನ್ನಂಗ್ ಮಾಡಕ್ ಬರಲ್ಲ ಕಣಜ್ಜಿ ನನ್ಗೆ, ಏನ ಬಂದಂಗ್ ತಕ್ಕಮಟ್ಟಿ ಮಾಡ್ತೀನಿ.
ಏನೂ ಇಲ್ಲ, ಇವಳಿಗಿನ ಚೆನ್ನಾಗೇ ಮಾಡಿದ್ಯಾ, ಸುಮ್ನಿರು.
ತಡ್ರಜ್ಜಿ, ಎಲೆ ಅಡಿಕೆ ತಗೊಂಬತ್ತೀನಿ.
ಅಬ್ಬಬ್ಬಬ್ಬಬ್ಬ, ಒಟ್ಟಸ್ತಿತ್ಕೋ ಅತ್ಕೋ. ನಾನಂತೂ ಎರಡು ಮುದ್ದೆ ಜಡ್ದು ಇಷ್ಟು ಅನ್ನ ತಿಂದ ಕಣಪ್ಪ. ಸಖತ್ ಮಾಡಿದ್ದು ಸಾರು ಮಾತ್ರ ಮಾದೇವಿ.
ಹ್ಞೂ ಕಣ್ರಿ, ಸಾರು ಮಾತ್ರ ಬಹಳ ಚೆನ್ನಾಗಿ ಮಾಡ್ಯಾಳೆ.
ಹಾಕ್ಯಂಡ್ರಜ್ಜಿ, ಎಲೆ ಅಡಿಕೆ ಹಾಕ್ಯಂಡ್ರಿ.
ಹಾಕ್ಯಂತಿ, ನೀನು ಊಟ ಮಾಡೋಗವ, ಇಕ್ಕಿಂಬರಾಗ ಊಟ ಮಾಡುವಂತೆ.
ಆಮೇಲೆ ಊಟ ಮಾಡ್ತೀನಿ ತಗೊಳಜ್ಜಿ, ನಮ್ಮನೆಯವ್ರು ಬರ್ಲಿ, ಇಬ್ರು ಕೂತ್ಕೊಂಡು ಊಟ ಮಾಡ್ತೀವಿ. ನೀವು ಹಾಕ್ಯಂಡ್ರಿ ಎಲೆ ಅಡಿಕೆ.
ಒಂದ್ 2 ದಿನ ಹೋದ್ಮೇಲೆ ನಮ್ಮಲ್ಲುವ ಕೋಳಿಗಳಿದಾವಲ್ಲ, ಕೋಳಿ ಕುಯ್ಬಿಟ್ಟು ಅಡುಗೆ ಮಾಡಿ ಊಟಕ್ಕೆ ಕರಿತೀವಿ. ನೀನು ರಂಗಣ್ಣವ ಬಂದ್ಬಿಡ್ಬೇಕು, ಸರಿನೇನವ?
ಸರಿ ತಗೊಳಪ್ಪ, ಬರ್ತೀವಿ. ಅಪ್ಪ ಅಮ್ಮ ಪ್ರೀತಿಯಿಂದ ಕರಿಬೇಕಾರೆ ಮಗಳು ಬರಲ್ಲ ಅನ್ನಕ್ಕಾಗುತ್ತಾ? ಬತ್ತಿ ತಗ. ದೊಡ್ಡರಂಗಜ್ಜಿ, ಆಮೇಲಿಂದ ಸ್ವಲ್ಪ ತಿಪ್ಟೂರ್ಗೆ ಬರಂ ಬರ್ತೀಯಾ? ಸ್ವಲ್ಪ ಕೆಲಸ ಐತೆ, ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು. ಆಮೇಲೆ ಲಿಪ್ಸ್ಟಿಕ್, ಪೌಡ್ರು, ಸೆಂಟು ಎಲ್ಲ ಖಾಲಿ ಆಗಿದಾವೆ, ತಗೊಂಬರ್ಬೇಕು. ಒಬ್ಬರ ಬತ್ತೀಯ ಒಂದ್ ಹೆಜ್ಜೆಯ?
ಹ್ಞೂ, ಹೋಯ್ ಬರೋಗ್ರವ, ಬತ್ತಲ್ ತಗ, ಮಂತ ಇನ್ನೇನ್ ಕೆಲ್ಸ, ಹೋಯ್ ಬರೋರಿ.
ಆಯ್ತು ನಡಿಯವ, ಬತ್ತೀನಿ, ಹೋಗ್ ಬರೋಣ. ವಾ ಲಕ್ಷ್ಮಿ, ಲಕ್ಷ್ಮಿ ಬತ್ತೀಯನ ತಿಪ್ಟರ್ಕೊ ಬರೋಣ?
ಆ ತಿಪ್ಟೂರ್ಗ? ಇಲ್ಲ ಕಣಜ್ಜಿ, ಹೋಗ್ ಬರೋ ಅಜ್ಜಿ, ನಂಗೆ ಸ್ವಲ್ಪ ಕೆಲಸ ಐತೆ.
ಹೌದಾ ಮಾದೇವಿ, ಸ್ವಲ್ಪ ಏನಾರ ತಗೋಬೇಕು ಅಂದು ಅದಕ್ಕೆ ಜೊತೆಲಿ ಹೋಗ್ಬರೋಣ ಅಂತ ಹೋಗ್ತಾ ಇದೀನಿ. ಸರಿ ಬಿಡಂಗಾರೆ, ಅದೇನ್ ಕೆಲಸ ನೋಡ್ಕೆ, ಹೋಗ್ ಬರ್ತೀವಿ.
ಆ ಇದೇನಪ್ಪ ಇದು, ದೊಡ್ಡರಂಗಜ್ಜಿ ಅವಳ ಜೊತೆ ತಿಪ್ಟ್ರಿಗೆ ಹೋಗ್ತತೆ. ದೊಡ್ಡರಂಗಜ್ಜಿಗೆ ಏನ್ ಗೊತ್ತಾಗಲ್ವಾ? ಆ ಮದ್ವೆ ಅವಳು ಸರಿ ಇಲ್ಲ, ಏನೋ ಸ್ಕೆಚ್ ಹಾಕೊಂಡು ಏನೋ ಪ್ಲಾನ್ ಮಾಡ್ಕೊಂಡು ಹಿಂಗ್ ನಾಟಕ ಆಡ್ತಾವಳೆ, ದೊಡ್ಡರಂಗಜ್ಜಿನ ಮರ್ಡ್ ಮಾಡ್ತಾವಳೆ. ದೊಡ್ಡರಂಗಜ್ಜಿ ಜನ ನಿಜ ಅಂತ ನಂಬ್ಕೊಂಬಿಟ್ಟು ಅವಳು ಹೇಳ್ದಂಗೆ ಕುಣಿತೈತಿ. ಆ ಹೇಳಿದ್ರೆ ದೊಡ್ಡರಂಗಜ್ಜಿ ಅರ್ಥನ ಮಾಡ್ಕೊಳಲ್ಲ. ಇಲ್ಲ ಕಣೆ ಒಳ್ಳೊಳಗೆ ಒಳ್ಳೊಳಗೆ ಅಂತೆ. ಆ ಅವಳು ಒಳ್ಳೊಳಾಗ್ತಾಳ, ಅವಳ ಬುದ್ಧಿ ಗೊತ್ತಿಲ್ವಾ? ಅದೇನ್ ಸ್ಕೆಚ್ ಹಾಕ್ಯಾಳ ಏನೋ ಒಂದು ಗೊತ್ತಾಗ್ತಿಲ್ಲ. ದೊಡ್ಡರಂಗಜ್ಜಿ ಹೇಳಿದ್ರೆ ಅರ್ಥ ಮಾಡ್ಕೊಂತಲ್ಲ. ಆ ಏನಾರ ಮಾಡ್ಕೊಂಡು ಹೋಗ್ಲಿ ಬಿಡುತ್ತೆ, ನಾವಿನ್ನೇನ್ ಮಾಡಕ್ಕಾಗುತ್ತೆ.
ಏನ್ ಬೇಕಂಟಿ?
ಒಂದೆರಡು ಲಿಪ್ಸ್ಟಿಕ್ಕು, ಒಂದೆರಡು ಫಾಂಡ್ಸ್ ಪೌಡ್ರು, ಒಂದೆರಡು ಫಾಕ್ಸ್ ಸೆಂಟ್ ಬಾಟ್ಲು, ಆಮೇಲೆ ಐಲೈನರು, ಆಮೇಲೆ ಏರ್ ಬ್ಯಾಂಡು, ಆಮೇಲೆ ಇನ್ನೇನು ಐಲೈನರ್ ಆಯ್ತಾ? ಇಷ್ಟು ಕೊಡ್ರಿ ಇಲ್ಲಿ, ಆಮೇಲೆ ನೋಡೋಣ.
ಹ್ಞೂ ಸರಿ ಆಯ್ತು, ಇನ್ನೇನು?
ಹಂಗೆ ನಮ್ಮ ಅಮ್ಮಗೆ ಬಳೆಗಳು ತೋರಿಸಿ.
ಏ ಬೇಡ ಕಣವ, ಮನೇಲಿ ಇದಾವ ಕಣವ, ನಂಗೆ ಬಳೆ ಬೇಡ. ನಿನಗೆ ಅದೇನ್ ಬೇಕು ತಗ, ನನಗೇನ್ ಬೇಡ.
ಯಾ ಸುಮ್ನಿರಮ್ಮ ನೀನು. ರೀ ಅಲ್ಲಿದಾವಲ್ಲ ಗ್ರೀನ್ ಕಲರ್ ಬಳೆ, ಅವನ ಎರಡು ಡಜನ್ ಪ್ಯಾಕ್ ಮಾಡಿ. ಆಮೇಲೆ ಲಿಪ್ಸ್ಟಿಕ್ಕು, ಪೌಡ್ರು, ಆಮೇಲೆ ಸೆಂಟ್ ಬಾಟ್ಲು, ಅಣ್ಬಟ್ಟು ಇದೆಲ್ಲ, ಆಮೇಲೆ ಏರ್ ಬ್ಯಾಂಡ್ ಇವನ್ನೆಲ್ಲ ಇವ್ರಿಗೂ ಇನ್ನೊಂದು ಕವರಿಗೆ ಪ್ಯಾಕ್ ಮಾಡಿ.
ನನಗೆ ಯಾಕವ ಇವೆಲ್ಲವ, ಮನೇಲಿ ಇದ್ದು ನಂಗೆ ಲಿಪ್ಸ್ಟಿಕ್ಕು ಸೆಂಟು ಎಲ್ಲ ನನಗೆ ಯಾಕೆ? ನಾನು ಹಾಕ್ಯನಕ್ ಹೋಗ್ತೀನ, ನಾನು ಹೊಡ್ಕೊಳಕ್ ಹೋಗ್ತೀನ ಸೆಂಟ?
ಇರ್ಲಿ ಸುಮ್ಮನೆ, ಏನೂ ಆಗಲ್ಲ, ಹೊಡ್ಕೊಂಡ್ರೆ ಆಗುತ್ತೆ ತಗ. ಹಿಂಗ್ ತಿಪ್ಟ್ರಿ ಬರ್ಬೇಕಾರೆಲ್ಲ ಹೊಡ್ಕ, ಏನೋ ಅಲ್ಲ ಘಮ ಘಮ ಅಂತೀಯ. ಆ ಪ್ಯಾಕ್ ಮಾಡಿ ಎಷ್ಟಾಯ್ತು ನೋಡಿ.
ಅಯ್ಯೋ ನಾನ್ ಬೇರೆ ದುಡ್ಡು ತಂದಿಲ್ಲ ಕಣವ, ನಂತ ದುಡ್ಡಿಲ್ಲ.
ನಿನ್ ಯಾರಿಗೆ ದುಡ್ಡು ಕೇಳಿದ್ದು? ನನಗೆ ಕೇಳಿ, ನಾನು ಕೊಡ್ತೀನಿ ಸುಮ್ಮನಿರು. ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ?
ಟೋಟಲ್ 1200 ಆಗಿದೆ.
ಹೌದಾ, ಸರಿ ಆಯ್ತು ಕೊಡಿ. ಗೌರಿ ಏನ್ ಮಾಡ್ತಿದ್ದಿ? ಓ ಬಾರ ಲಕ್ಷ್ಮಿ. ಗೌರಿ ನಿಂಗೊಂದ್ ವಿಚಾರ ಗೊತ್ತಾ? ಆ ದೊಡ್ಡರಂಗಜ್ಜಿ ಆ ಮಹಾದೇವಿ ಜೊತೆಲಿ ಚಿಪ್ಟ್ರಿಗೆ ಹೋಗ್ತೈತಲ್ಲಿ. ಹಾ ನಂಗೆ ನೋಡಿ ಶಾಕ್ ಆಗೋತು. ಅದೇನೋ ತರಕ್ಕೆ ಮಹಾದೇವಿ ಜೊತೆ ಹೋಗ್ತಾ ಇದೀನಿ, ನೀನು ಬತ್ತೀನಂತ ಕೇಳ್ತು ದಾರಿಯಲ್ಲಿ ಸಿಕ್ಕಿ. ನಾನು ಇಲ್ಲ ಕಡೆ ಕೆಲಸ ಐತೆ, ಬರೋಗ ಬರಲ್ಲ ಹೋಯ್ ಬರೋರಿಂದಿ. ಅಲ್ಲ ಕಣ ಗೌರಿ, ಗೊತ್ತಿದ್ದು ಗೊತ್ತಿದ್ದು ಆ ದೊಡ್ಡರಂಗಜ್ಜಿ ಯಾಕೆ ಹಿಂಗೆ ಯಾ ಮಾಡ್ತೈತಪ್ಪ? ಅದೇನ್ ಮರಳು ಮಾಡ್ಯಾಳ ಏನೋ ಗೊತ್ತಿಲ್ಲ. ಅವ್ಳು ಕಂಡ್ರೆ ಆಗ್ತದೆ ದೊಡ್ಡರಂಗಜ್ಜಿ ಈಗ ಅವಳ ಜೊತೆ ಅಂಟಿಕೊಂಡು ತಿಪ್ಟ್ರಿಗೆಲ್ಲ ಹೋಗ್ತೈತಿ. ಹಾ ಅದೇನ್ ರಾಚಾರ ಆಕದೈತ ಏನೋ ಗೊತ್ತಾಗ್ತಿಲ್ಲ. ಹೇಳಿದ ಮಾತು ಕೇಳಲ್ಲ ದೊಡ್ಡರಂಗಜ್ಜಿ. ಇಲ್ಲ ಕಣೆ ಒಳ್ಳೊಳಗೆ ಒಳ್ಳೊಳಗೆ ಅನ್ನತ್ತೆ. ಹಾ ಅದೇನ್ ಪ್ಲಾನ್ ಮಾಡ್ಯಾಳ ಏನೋ ಒಂದು ಗೊತ್ತಾಗ್ತಿಲ್ಲ ನಮ್ಗಂತೂ ಆ ಮಾದೇವಿ. ಹೌದಾ, ತಿಪ್ಟ್ರಿಗೆ ಹೋಗ್ತಿತ್ತ? ಅಯ್ಯೋ ಅವಳಂತೂ ಮರಳು ಮಾಡಿ ಹಾಕ್ಬಿಟ್ಟಳ ಕಣೆ. ಹಾ ಅದೇನ್ ಪ್ಲಾನ್ ಮಾಡ್ಯಾಳ ಏನೋ ಒಂದು ಗೊತ್ತಾಗ್ತಿಲ್ಲ, ಹೇಳಿದ ಮಾತು ಕೇಳಲ್ಲ. ಆಮೇಲೆ ಇವತ್ತ ಕೋಳಿ ಸಾರಿಗೆ ಇಬ್ರು ಅಲ್ಲಿಗೆ ಊಟಕ್ಕೆ ಹೋಗ್ಯಾರ, ನಾಗಜ್ಜನ ದೊಡ್ಡರಂಗಜ್ಜಿನೂ. ಹಾ ಅವಳೇನಾರು ಮಾಡಿರುವ ಆತೆ ಊಟದೊಳಗೆ ಹಾಕಿ ಹೇಳಿದ್ರು ಕೇಳಿಲ್ಲ. ಎಷ್ಟು ಹೇಳಿದ್ರು ನಾನು ಹೇಳಿ ಹೇಳಿ ಸಾಕತ್ಕ ಹೋಗ್ಬೇಡ ಕಣಜ್ಜಿ ಹೋಗ್ಬೇಡ ಅಂದುವ. ಇಲ್ಲ ಕಣೆ ಒಳ್ಳೊಳಗೆ ಹೇಳ್ಬಿಟ್ಟು ದೊಡ್ಡರಂಗಜ್ಜಿನೂ ಅಂತು ಮತ್ತೆ ನಾಗಜ್ಜನೂ ಅಂತು. ನಾನು ಏನಾರ ಮಾಡ್ಕೆ ಹೋರಿ ಅಂತ ಫೋನ್ ಕಟ್ ಮಾಡಿದೆ. ಹಾ ಮಧ್ಯಾಹ್ನ ಊಟಕ್ಕೂ ಹೋಗ್ಯವ್ರಿ. ಹಾ ಗೊತ್ತಿದ್ದು ಗೊತ್ತಿದ್ದು ಯಾಕೆ ಹಿಂಗ್ ಮಾಡ್ತಾವ್ರಪ್ಪ? 100 ಸಲ ಇದ್ ಮಾಡ ಯಾ ಮಾರೇ ಹಂಗಾರು ಮತ್ತೆ ಇನ್ನೊಂದ್ಸಲ ಯಾ ಮಾಡ್ತಾವ್ರಿ. ಅದೇನ್ ಮಾಡ್ತಾಳೆ ಏನೋ ಒಂದು ಗೊತ್ತಾಗ್ತಿಲ್ಲ ಹೋಗತ್ತ. ಹೇಳಿರೇ ಇವಳು ಯಾಕೆ ಹಿಂಗ್ ಆಡ್ತಾಳಪ್ಪ ಗೌರಿ, ಮಾತಾಡ್ಸಕ್ ಹಿಂಗ್ ಆಡ್ತಾರೆ ನಂಗೆ ಆಗುತ್ತೆ ಅವ್ರಿಗೆ. ನಾನಂತೂ ಹೇಳಿ ಹೇಳಿ ಸಾಕ ಸುಮ್ಮನೆ ಇದೀನತ್ತೆ. ಇರು ದೊಡ್ಡರಂಗಜ್ಜಿನೇ ಫೋನ್ ಮಾಡ್ತೈತಿ. ಹಲೋ ಹೇಳಜ್ಜಿ.
ಗೌರಿ ಏನ್ ಮಾಡ್ತಿದೀಯ?
ನಾನೇನಿಲ್ಲ ಕಣಜಿ, ಮಂತ ಇದ್ದೆ. ನೀನು?
ನಾನು ಇವಾಗ ತಿಪ್ಟರ್ಗೆ ಹೋಗಿ ಇವಾಗ ಮನೆಗೆ ಬಂದೆ ಕಣೆ. ಮಾದೇವಿ ತಿಪ್ಟೂರಿಗೆ ಕರ್ಕೊಂಡು ಹೋಗಿದ್ಲು, ಅದೇನ ತರ್ಬೇಕು, ಆಮೇಲೆ ಅದೇನದು ಮಕ್ಕಳ ಹಚ್ಚಿಸ್ಕೊಂಡು ಅದೇನ ಬೆಳ್ಳುಗೆ ಬೆಳಗ ಹಾಕದೇನ ಹಚ್ಚಿಸ್ಕೊಂಡು ಅದೆಲ್ಲ ಹೋಗಿದ್ಲು. ಮತ್ತೇನ ತಗೊಂಡ್ಲು. ನನಗೂ 2 ಡಜನ್ ಬಳೆ, ಪೌಡ್ರು, ಮತ್ತೆ ಅಣುಬಟ್ಟಂತೆ, ಸೆಂಟಂತೆ, ಅದು ಇದು ಅಂತ ಏನಾನ ಕೊಡ್ಸಿಲ್ ಕಣೆ. 1200 ಆತು. ಪಾಪ ದುಡ್ಡೇ ಇಸ್ಕೊಳ್ಳಿಲ್ಲ, ಅವಳ ದುಡ್ಡಲ್ಲೇ ಕೊಟ್ಲು. ಆಮೇಲೆ ಮಧ್ಯಾಹ್ನ ಊಟಕ್ಕೆಲ್ಲ ಕಾತು ಕೋಳಿ ಸಾರೆಲ್ಲ ಊಟಕ್ಕಿಕ್ಕಿಳು. ಅಯ್ಯೋ ಭಾಳ ಒಳ್ಳೆ ಆಗ್ಬಿಟ್ಟಳೆ ಕಣೆ, ಈಗ ಚೇಂಜ್ ಆಗ್ಬಿಟ್ಟಾಳೆ ಮಾದೇವಿ.
ಹಾ ಹೌದಾ?
ಹ್ಞೂ ಕಣೆ, ಎಷ್ಟೊಂದು ದುಡ್ಡು ಖರ್ಚು ಮಾಡಿ ಗೊತ್ತಾ ನನಗೋಸ್ಕರ ಇವತ್ತ. ಸರಿ, ಆಮೇಲೆ ಮಂತಕ್ ಬಾ, ಮಾತಾಡೋಣ.
ಸರಿ ಕಣಜ್ಜಿ ಆಯ್ತು. ಇದೇನಿದು ಗೌರಿ, ದೊಡ್ಡರಂಗಜ್ಜಿ ಅವಳನ್ನ ಮಗಳು ಇತ್ತೈತೆ. ಆ ಸಖತ್ತ ಮರಳು ಮಾಡಾಕ್ಬಿಟ್ಟವಳೆ ದೊಡ್ಡರಂಗಜ್ಜಿ. ಮರಳು ಮಾಡಾಳೆ ಅಂತ ಕೇಳ್ತೀಯ? ಸಖತ್ತ ಮರಳು ಮಾಡಾಕ್ಬಿಟ್ಟವಳೆ. ಆ ಕಿತ್ತೋದವ್ರಿ ಕೊಚ್ಚೆ ಒಳಗೆ ಚರಂಡಿ ಒಳಗೆ 1 ರೂಪಾಯಿ ಬಿದ್ರೆ ಬಿಡ್ತಿರಲಿಲ್ಲ, ತೊಳ್ಕೊಂಡು ಮತ್ತೆ ಅಂತಿದ್ದಾಳೆ. ಅಂತಾರೆ ದೊಡ್ಡರಂಗಜ್ಜಿಗೆ 600 1000 ರೂಪಾಯಿ ಖರ್ಚು ಮಾಡ್ತಾಳೆ ಅಂದ್ರೆ ಅವಳು ಏನ್ ಪ್ಲಾನ್ ಮಾಡ ಅಂತ ದೊಡ್ಡರಂಗಜ್ಜಿನೂ ಗೊತ್ತಿಲ್ಲ. ಆ ದೊಡ್ಡರಂಗಜ್ಜಿ ಅವಳು ಸರಿಯಾಗಿ ಇತ್ತಲ್ಲೇ ಗೊತ್ತಾಗ ದೊಡ್ಡರಂಗಜ್ಜಿಗೆ ನಾವೇ ಮಾಡಂತಾಗ.
ಹಾಯ್ ಗಿರಿ.
ಹಲೋ ಲಂಬು, ಆಯ್ತನ ತಿಂಡಿ?
ಆಯ್ತು ಮಗ, ನಿಂದಾಯ್ತಾ? ಇವ್ರಾರ ಮಗ?
ಇವನು ನಮ್ಮ ಅತ್ತೆ ಮಗ, ನಮ್ಮಲ್ಲೇ ಇದ್ಕೊಂಡು ನಮ್ಮ ಜೊತೆನೇ ಇಲ್ಲೇ ಕಾಲೇಜಿಗೆ ಬರ್ತಾನೆ. ಈಗ ಇವಾಗ ಅಡ್ಮಿಷನ್ ಆಗ್ತಾನೆ, ಇಲ್ಲೇ ಎಜುಕೇಶನ್ ಮಾಡಕ್ಕೆ ಅಂದ್ಬಿಟ್ಟು ನಮ್ಮ ಮನೆಗೆ ಬಂದಿದ್ದಾನೆ. ಸೀನಾ ಅಂತ ಇವನ ಹೆಸರು.
Hi bro.
Hello.
Aishu, ಹೆಂಗ ಸದ್ಯ ನೀವಿಬ್ರು ಕೊನೆಗೆ ಒಂದಾದ್ರಲ್ಲ, ನಂಗೆ ಬಹಳ ಖುಷಿ ಆಯ್ತು ಕಣೆ. ಹೆಂಗ ಎರಡು ಮಲ್ಲ ಒಪ್ಕೊಂಡ್ರಲ್ಲ, ಮದುವೆ ಬೇಕಾದ್ರೆ ನಿಧಾನಕ್ಕೆ ಆಗ್ಲಿ, ನಿಮ್ಮಿಬ್ರದ್ದು ಮದುವೆ ಫಿಕ್ಸ್ ಆಯ್ತಲ್ಲ, ನಂಗೆ ಅಷ್ಟೇ ಸಾಕು. ನಂಗಂತೂ ಬಹಳ ಖುಷಿ ಆಯ್ತು ಕಣೆ.
ವಾವ್, ಯಾರೋ ಮಗ ರೆಡ್ ಡ್ರೆಸ್ ಹಾಕಿರೋ ಹುಡುಗಿ, ಏನು ಕ್ಯೂಟ್ ಇದ್ದಾಳು. ಬೆಂಗಳೂರಲ್ಲೂ ಇಂಥ ಹುಡುಗಿ ನೋಡಿಲ್ವಲ್ಲೋ. ಅಬ್ಬಬ್ಬಬ್ಬ, ಎಷ್ಟು ಬ್ಯೂಟಿ ಇದ್ದಾಳೆ. ಯಾರ ಮಗ ಹುಡುಗಿ, ಏನೋ ಹೆಸರು?
ಓ ಅವಳ ಐಶ್ವರ್ಯ ಅಂತ. ಗೌರಮ್ಮ ಗೌರಮ್ಮ ಇದ್ದಂಗೆ. ಅವಳು ಯಾರನ್ನೂ ಕತ್ತೆತ್ತು ನೋಡೋದು ಇಲ್ಲ, ಯಾರನ್ನೂ ಮಾತು ಮಾಡ್ಸಲ್ಲ. ಎಷ್ಟೋ ಜನ ಹುಡುಗರು ಅವಳನ್ನ ಏನಾರ ಮಾಡಿ ಕ್ಯಾಚ್ ಹಾಕಬೇಕು ಅಂತ ಹಿಂದೆ ಪ್ರಯತ್ನ ಪಟ್ಟರು ಯಾರನ್ನೂ ತಿರುಗೂ ನೋಡಲ್ಲ. ಒಳ್ಳೆ ಕತ್ ಪಕ್ಷ ಒಳ್ಳೆ ಇದೋದಂಗೆ ಹೋಯ್ತಾ ಇರ್ತಾಳೆ.
ವಾವ್, ಎಷ್ಟು ಚೆನ್ನಾಗಿದ್ದಾಳೋ.
ಓ ಯಾಕಪ್ಪ ನೀನು ಅವಳು ನೋಡಿ ಫಿದಾ ಆಗ್ಬಿಟ್ಟ? ಅವಳಿಂದ ಎಷ್ಟು ಜನ ಬಿದ್ರು ಅವಳು ಯಾರನ್ನೂ ತಿರುಗಿ ನೋಡಲ್ಲ, ಯಾರನ್ನೂ ಮಾತಾಡ್ಸಕ್ಕಾಗಲ್ಲ. ಅವಳು ನಮ್ಮ ಕಾಲೇಜ್ ಎಷ್ಟೋ ಜನ ಅವಳನ್ನೇನಾರು ಮಾಡಿ ಬೆಳೆಸ್ಕೋಬೇಕು, ಕ್ಯಾಚ್ ಹಾಕ್ಬೇಕು ಅಂತ ಎಷ್ಟೋ ಜನ ಪ್ಲಾನ್ ಮಾಡಿದ್ರು. ಅವಳು ಯಾರ ಸವಾಸ್ಗೂ ಹೋಗಲ್ಲ, ಯಾರಿಗೂ ಬಿಡೋದು ಇಲ್ಲ.
ಏನ್ ಅನ್ಕೊಂಬಿಟ್ಟಿದ್ಯಾ ಈ ಸೈಕ್ ಸೀನ ಅಂದ್ರೆ? ಆ ಬೇರೆ ಥರ ಅನ್ಕೊಂಬಿಟ್ಟಿದ್ಯಾ? ನಾನು ಏನಾರ ಮಾಡಿ ಅವಳನ್ನ ನನ್ನ ಅವಳಾಗ ಮಾಡ್ಕೊಂಡೇ ಮಾಡ್ಕೊಂತೀನಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ಸೈಕ್ ಸೀನ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾನ ಅದು ಮಾಡೇ ಮಾಡ್ತಾನೆ.
ನಡಿಯೇ ಹೋಗೋಣ ಕಾಲೇಜಿಗೆ. ಅಲ್ಲಿ ನೋಡು ಐಶು, ಅವನ ಅವನ ನಿನ್ನೆ ತಿನ್ನೋಣ ನೋಡ್ತಾ ಇದ್ದಾನಲ್ಲಿ.
ಹಾಯ್, ಯಾಕೆ ಬುಲ್ ಬುಲ್ ಮಾತಾಡಕ್ಕಿಲ್ವಾ?
ಥು, ಲೋಪರ್ ಬಾರೆ ಐಶು.
ನಿನಗಿದ್ ಬೇಕಿತ್ತಾ? ನಾ ಮುಂಚೆನೇ ಹೇಳಿಲ್ವಾ ಅವಳು ಯಾರಿಗೂ ಬೀಳಲ್ಲ ಅಂತ?
ಅವಳು ಲೋಫರ್ ಅನ್ಲಿ ಲಫಂಗ ಅಂತ ಅನ್ಲಿ, ನೋಡವಂತ ತಿರುಮಗ ಇನ್ನು ಸ್ವಲ್ಪ ದಿನನೇ ಅವಳನ್ನ ನನ್ನ ಬೈಕಿಂದ ಕೂಡಿಸ್ಕೊಂಡು ಇಡೀ ಕ್ಯಾಂಪಸ್ಸಲ್ಲಿ ಓಡಾಡಲಿಲ್ಲ ಅಂದ್ರೆ ನನ್ನ ಹೆಸರು ಸೈಕ್ ಸೀನನೇ ಅಲ್ಲ.
ಇವನು ಅವನ ಐಶು,
ಒಳ್ಳೆ ಪೊರ್ಕಿ ಪೊರ್ಕಿ ಇದ್ದಾಗಿದ್ದಾನಲ್ಲೇ. ಅವ್ನ ಡ್ರೆಸ್ ನೋಡಿ, ಅವ್ನು ನೋಡ್ರೆ ಗೊತ್ತಾಗುತ್ತೆ ಒಳ್ಳೆ ಲೋಫರ್ ತರ ಇದ್ದಾನೆ. ನಿನ್ನೆ ರೇಗಿಸ್ತಾರಣ, ಯಾಕೆ ಬುಲ್ ಬುಲ್ ಮಾತಾಡಕ್ಕಿಲ್ವಾ ಅಂತ. ಅವ್ನಿಗೆ ಎಷ್ಟು ಧೈರ್ಯ. ನೀವು ನಿಂಗೆ ಬಿಟ್ರಾಗಲ್ಲ ಕಣೆ. ನಿಮ್ ಹುಡುಗಗ್ ಫೋನ್ ಮಾಡಿ ಬಂದು ಅವನಿಗೆ ಸರಿ ಪಾಠ ಕಲಿಸ್ಲಿ. ಲೋಫರ್ ಏನ್ ಅನ್ಕೊಂಡ್ಬಿಟ್ಟಿದ್ದಾನೆ ಅವನು? ಹೆಣ್ಮಕ್ಳು ಅಂದ್ರೆ ಹೆಂಗ್ ಬೇಕಾದ್ರೆ ರೇಗಿಸ್ಬೋದು, ಏನ್ ಬೇಕಾದ್ರೆ ಮಾಡ್ಬೋದು ಅನ್ಕೊಂಡ್ಬಿಟ್ಟಿದ್ದಾನ. ಅವ್ರು ಯಾರು ಹೇಳಲಿಲ್ಲ ಕೇಳಿಲ್ಲ ಅನ್ಕೊಂಡ್ಬಿಟ್ಟಿದ್ದಾನ ಲೋಫರ್ ನನ್ ಮಗ. ಫೋನ್ ಮಾಡ್ತಿದ್ದಾನೆ ನಮ್ಮ ಹುಡುಗಿಗೆ, ಬಂದ್ಬಿಟ್ಟು ಅವ್ನು ಬೆಂಡಾಗ್ ಬ್ರೇಕ್ ಹಾಕ್ತಾನೆ, ಒದ್ ಬುದ್ಧಿ ಕಳಿಸ್ತಾನೆ, ಅವಾಗ ಗೊತ್ತಾಗುತ್ತೆ ಲೋಫರ್ ನನ್ ಮಗನಿಗೆ.
ಹಲೋ, ಹೇಳ್ ಚಿನ್ನು, ಯಾಕೆ?
ಲೋ ಕೊಳಕ, ಇಲ್ಲಿ ಕಾಲೇಜಲ್ಲಿ ಅವನೊಬ್ಬ ನನ್ನ ರೇಗಿಸ್ತಾ ಇದ್ದಾನೆ ಕಣೋ.
ಹೌದಾ, ಯಾವನವನು?
ಯಾವನಂತ ಗೊತ್ತಿಲ್ಲ ಕಣೋ, ಇವತ್ತೆ ಫಸ್ಟ್ ಅವ್ನ ಮುಖ ನೋಡ್ತಾ ಇರೋದು. ಇವತ್ತು ಹೊಸ ಕಾಲೇಜಿಗೆ ಬಂದಿದ್ದಾನೆ ಅಂತ ಕಾಣುತ್ತೆ. ಯಾಕೆ ಬುಲ್ ಬುಲ್ ಮಾತಾಡಕ್ಕಿಲ್ವಾ ಅಂತ ನನ್ನ ರೇಗಿಸ್ತಾ ಇದ್ದಾನೆ.
ಹೌದಾ, ಹಂಗನ್ನ ಲೋಫರ್ ನನ್ ಮಗ ಸುಮ್ನೆ ಬಂದ ಚಪ್ಪಲಿ ತಗೊಂಡ್ ನಾಕ್ ಹಾಕಕ್ಕಿಲ್ವಾ ಬಡ್ಡಿ ಮಗನಿಗೆ ಅಲ್ಲೇ?
ನೀನೇ ಬಂದ್ಬಿಟ್ಟು ಆ ಲೋಫರ್ ನನ್ ಮಗನಿಗೆ ನಾಕ್ ಇಕ್ಬಿಟ್ಟು ಪಾಠ ಕಳ್ಸೋಗ್ ಬಾ, ಇಲ್ಲ ಅಂದ್ರೆ ನನ್ ಮಗ ದಿನ ಹಂಗೆ ಮಾಡ್ತಾನೆ.
ಬರ್ತೀನಿ ಬರ್ತೀನಿ, ಆ ಲೋಫರ್ ನನ್ ಮಗನಿಗೆ ಬಡ್ಡಿ ಮಗುಗೆ ಸರ್ರೆ ನಾಕ್ ಇಕ್ಬಿಟ್ಟು ಗ್ರಾಚಾರ ಬಿಡಿಸ್ತೀನಿ. ಇನ್ನೊಂದಿವ್ಸ ಯಾವ ಹೆಣ್ಮಕ್ಳು ರೇಗಿಸ್ಬಾರ್ದು ಹಂಗ್ ಮಾಡ್ತೀನಿ ಲೋಫರ್ ನನ್ ಮಗನಿಗೆ. ಬರ್ತೀನಿ ತಡಿ.